ಯಾವ ಅಲ್ಲೇ ಕೇಳುತ್ತೆ ಕಾಣ್ರಿ ಮೈಕ್ ಜಗ್ಗ ಹೋಗ್ರಿ ಗವಾಯಿಗಳು ಜೋಗುಳ ಪದ ಹಾಡಿ. ಹಾ ಹಾ ಫಸ್ಟ್ ನೀವ ಹಾಡಿ. ಸರಿ ಸರಿ ಅಮ್ಮ ಅಲ್ಲ ಕುಂತ್ಕೊಂಡ್ಬಿಡ್ರಿ, ಸುತ್ತ ಕುಂತ್ಕೊಂಡ್ಬಿಡ್ರಿ, ಎಲ್ಲ ನಿಂತ್ಕೋರಿ, ಸುತ್ತರ್ದೆ ನಿಂತ್ಕೋ ಹೇಳ್ತೇನೆ. ಹಾ ನಿಂತ್ಕೋ.
ಶಿವಯೋಗಿ ಚನ್ನವೀರ ದೇವನ.
ಲಿಂಗಾಯ ನಮಃ. ಕಾಯದೊಳಗು ಲಿಂಗ ಜಂಗಮದ ಆಯತವನರಿಯಲ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯರೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣು ಶರಣ. ಪ್ರಾತಃ ಸ್ಮರಣೀಯರಾಗಿರುವಂತಹ ಬಸವಾದಿ ಶಿವಶರಣರನ್ನು ಸದಾಕಾಲ ಸ್ಮರಣೆಯನ್ನು ಮಾಡಿ ಎನ್ನಾರಾಧ್ಯ ಗುರುದೇವರನ್ನ ಭಜಿಸಿ ಇವತ್ತು ಶ್ರೀಮಠದಲ್ಲಿ ಜಾತ್ರಾ ಮಹೋತ್ಸವ ಹಾಗೆಯೇ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವದ ತನ್ನಿಮಿತ್ತವಾಗಿ ಸಲ್ಲಿಸಿ ಈ ಒಂದು ಭಕ್ತಿ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಫಕೀರೇಶ್ವರ ಒಂದು ಜನನವಾಗಿದೆ. ಶಾಸ್ತ್ರಿಗಳು ಹೇಳಿದ ಹಾಗೆ ಇನ್ನೂ ಫಕೀರೇಶ್ವರರಾಗಿಲ್ಲ, ಅವರಿನ್ನೂ ಫಕೀರೇಶ್ವರರಾಗಿಲ್ಲ. ಅವರು ಇವತ್ತಿನ ದಿವಸ ಚನ್ನವೀರಯ್ಯ ಅಂತಕ್ಕಂಥ ನಾಮವನ್ನ ತೆಗೆದುಕೊಂಡು ತೊಟ್ಟಿಲದೊಳಗೆ ಇವತ್ತು ಆಡ್ತಕ್ಕಂಥ ಒಂದು ಸನ್ನಿವೇಶ. ಇದ್ರ ಬಗ್ಗೆ ಸಾಕಷ್ಟು ವಿಚಾರಧಾರೆಗಳನ್ನ ನಮ್ಮ ಶಾಸ್ತ್ರಿಗಳವರು ಹೇಳ್ಕೊಂಡು ಬಂದಿದ್ದಾರೆ. ಮನುಷ್ಯ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಹದಿನಾರು ವಿಧದ ಸಂಸ್ಕಾರಗಳನ್ನ ಪಡ್ಕೊಳ್ತಾ ಇದ್ದಾನೆ. ಅದಕ್ಕೆ ಷೋಡಶ ಸಂಸ್ಕಾರ ಅಂತ ಕರೀತಾ ಇದ್ದಾರೆ. ತಾಯಿಯ ಗರ್ಭದಲ್ಲಿ ತಂದೆ ತಾಯಿಯ ರೇತೋ ರಕ್ತ ಕಣಗಳಿಂದ ಶಿಶು ಪ್ರವೇಶ ಆಯಿತು ಅಂದ್ರೆ ಅಲ್ಲಿಗೆ ಪುಂಸವನ ಕಾರ್ಯ ಅಂತ ಮಾಡ್ತಾ ಇದ್ದಾರೆ. ಆ ಕಾರ್ಯದಿಂದ ಹಿಡಿದುಕೊಂಡು ಅಂತ್ಯದವರೆಗೂ ನಾವು ವಿಚಾರ ಮಾಡಿಕೊಂಡು ಬಂದಾಗ ಹದಿನಾರು ವಿಧದ ಸಂಸ್ಕಾರಗಳನ್ನ ಮಗು ಪಡ್ಕೊಳ್ತಾ ಇದೆ. ಹೂಮೂಡಿಸುವಂತ ಕಾರ್ಯ, ಸೀಮಂತ ಕಾರ್ಯ, ತೊಟ್ಟಿಲು ಕಾರ್ಯ, ನಾಮಕರಣ ಪ್ರಯೋಗ, ಚೌಲ ಪ್ರಯೋಗ, ವಿದ್ಯಾರಂಭ, ಅನ್ನಪ್ರಾಶನ, ಹೀಗೆ ಅನೇಕ ವಿಧದ ಕಾರ್ಯಕ್ರಮಗಳನ್ನ ಮಾಡ್ತಾ ನಾವೆಲ್ಲ ಬರ್ತಾ ಇದ್ದೇವೆ. ಅಂದ್ರೆ ಭೂಮಿ ಮೇಲೆ ಅನಂತ ಜೀವರಾಶಿಗಳಿದ್ದಾವೆ. ಆ ಯಾವ ಜೀವರಾಶಿಗಳನ್ನು ಕೂಡ ನಾವು ಈ ರೀತಿ ತೊಟ್ಟಿಲದೊಳಗೆ ಹಾಕಿ ತೂಗಿ ಹೆಸರಿಟ್ಟು ಮಾಡ್ತಕ್ಕಂಥ ಒಂದು ಸಂದರ್ಭವನ್ನ ನೋಡೋದಿಲ್ಲ. ಅದು ಮನುಷ್ಯನಿಗೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಒಂದು ಸಂಸ್ಕಾರ. ಯಾಕೆಂದ್ರೆ ಎಲ್ಲಾ ಜನ್ಮಗಳಲ್ಲಿ ನೋಡೋಣ ಸಂಸ್ಕಾರದಿಂದ ಬದುಕಿಗೆ ಏನು ಗೊತ್ತಿಲ್ಲ, ಆದ್ರೆ ವಿಶೇಷವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ನೀನೆಲ್ಲ ಬಂದಿದೀಯ, ಅದಕ್ಕೋಸ್ಕರವಾಗಿ ಇವತ್ತು ಸಂಸ್ಕಾರದಿಂದ ನಿನ್ನ ಜೀವನವನ್ನ ನಡೆಸಬೇಕು ಅಂತ ತಿಳ್ಕೊಂಡು ಹೇಳಿ ತೊಟ್ಟಿಲದೊಳಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಪರಂಪರೆಯನ್ನ ನಮ್ಮ ಹಿರಿಯರು ಹಾಕಿಕೊಂಡು ಬಂದದ್ದಾಗಿದೆ. ಆ ನಿಟ್ಟಿನೊಳಗೆ ಇವತ್ತು ತೊಟ್ಟಿಲದೊಳಗೆ ನಾವೆಲ್ಲ ತೊಟ್ಟಿಲವನ್ನ ತೂಗುವುದರ ಮುಖಾಂತರವಾಗಿ ಆ ಶಿಶುವಿಗೆ ಒಂದಿಷ್ಟು ಸಂಸ್ಕಾರವನ್ನ ಕೊಡತಕ್ಕಂಥ ಪ್ರಯತ್ನವನ್ನ ಇಲ್ಲಿ ನಮ್ಮ ಹಿರಿಯರೆಲ್ಲರೂ ಕೂಡ ಮಾಡಿದ್ದಾರೆ.
ವಿಶೇಷವಾಗಿ ಈಗೆಲ್ಲ ಸ್ಟ್ಯಾಂಡಿಂಗ್ ತೊಟ್ಲ, ಅವಾಗೆಲ್ಲ ಈ ಕಟ್ಟಿಗೆಯ ತೊಟ್ಟಿಲುಗಳು ಇರ್ತಾ ಇದ್ವು. ಅದಕ್ಕೆ ನಾಲ್ಕು ಭುಜಗಳನ್ನು.
ಹುಣ್ಣಿಮೆ ಚಂದಿರ, ಮನೆ ಮನವ ಬೆಳಗು ಹುಣ್ಣಿಮೆ ಚಂದಿರ. ಜೋ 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 ಲಾಲಿ ಲಾಲಿ ಜೋ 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 ಲಾಲಿ ಜೋ. ಹುಟ್ಟಿದ ಮನೆಯ ಬೆಳಗಲು ಬಂದೆ, ಕಷ್ಟಗಳೆಲ್ಲ ಕಡೆಗಾದವು ಎಂದೆ. ಹುಟ್ಟಿದ ಮನೆಯ ಬೆಳಗಲು ಬಂದೆ, ಕಷ್ಟಗಳೆಲ್ಲ ಕಡೆಗಾದವು ಎಂದೆ. ಶ್ರೇಷ್ಠ ನೀವಾಲಿ ನರರಿರುವೆ, ಶ್ರೇಷ್ಠ ನೀವಾಲಿ ನರರಿರುವೆ. ಭಕ್ತನ ಹಾಲು ಕುಡಿಸುವೆವು ಕಂದ, ಭಕ್ತನ ಹಾಲು ಕುಡಿಸುವೆವು ಕಂದ. ಜೋ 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 ಲಾಲಿ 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 ಜೋ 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 ಲಾಲಿ ಜೋ.